ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Nandini Gowda Malnad. ಇವತ್ತು ನಾವು ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ. ತುಂಬ ಚೆನ್ನಾಗಿದೆ. ಕಾಡಿನ ಮಧ್ಯ ಇರುವಂತಹ ದೇವಸ್ಥಾನ, ಕಮಂಡಲ ದೇವಸ್ಥಾನ ಅಂತ ಕರೀತಾರೆ. ಕೊಪ್ಪದಲ್ಲಿ ಇರೋದು ಈ ದೇವಸ್ಥಾನ. ತುಂಬಾ ಚೆನ್ನಾಗಿದೆ. ಇದರ ವಿಶೇಷತೆಯೂ ಕೂಡ ತುಂಬ ಚೆನ್ನಾಗಿದೆ. ಇದು ಗಣಪತಿಯ ದೇವಸ್ಥಾನ. ನೋಡಿ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ಮೇಯ್ನು ನಾನು ಎಲ್ಲಿ ದೇವಸ್ಥಾನ ಇದೆ ಅದನ್ನು ತೋರಿಸ್ತಾ ಇದ್ದೀನಿ. ವಿಡಿಯೋನ ಪೂರ್ತಿ ನೋಡ್ತಾ ಹೋದರೆ ಹೇಗಿದೆ, ಎಲ್ಲಿದೆ ಅನ್ನೋದು ವಿವರಗಳನ್ನು ಕೊಡ್ತಾ ಹೋಗ್ತೀನಿ. ಆ ನೀರು ಅಲ್ಲೇ ಉತ್ಪತ್ತಿ ಆಗೋದು, ಎಲ್ಲಿಂದನೂ ಬರೋದಲ್ಲ. ಮಳೆ ಇರಲಿ, ಬಿಸಿಲಿರಲಿ, ಯಾವಾಗಲೂ ಸಹ ನೀರಿನ ಮಟ್ಟ ಕಮ್ಮಿ ಆಗಲ್ಲ. ಗಣಪತಿಯ ಎದುರುಗಡೆ ಎಷ್ಟು ಚೆನ್ನಾಗಿ ನೀರು ಉಕ್ಕಿ ಹರಿತಾ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ಈ ದೇವಸ್ಥಾನಕ್ಕೆ ನೀವೆಲ್ಲರೂ ಬಂದು ಒಂದು ಸರಿ ಭೇಟಿ ಮಾಡಿ, ತುಂಬ ಚೆನ್ನಾಗಿದೆ. ತುಂಬ ಜನ ಪ್ರವಾಸಿಗರು ಇಲ್ಲಿ ಬರ್ತಾ ಇರ್ತಾರೆ, ದೇವಸ್ಥಾನಕ್ಕೆ ದರ್ಶನ ಮಾಡ್ಕೊಳ್ತಾರೆ. ಇವರೇ ಅಲ್ಲಿನ ಪೂಜಾರರು. ಬೆಳಗ್ಗೆ 7 ಗಂಟೆಯಿಂದ 12 ಗಂಟೆ ತನಕ ದೇವಸ್ಥಾನ ಓಪನ್ ಇರುತ್ತೆ. ನೋಡಿ, ನಾವೀಗ ದೇವಸ್ಥಾನದ ಎದುರುಗಡೆ ಬಂದ್ವಿ. ಬಂದು ಅಲ್ಲಿಯ ಎಲ್ಲ ಒಂದು ವಿಡಿಯೋನ ತೆಗಿತಾ ಇದ್ದೀನಿ ನಿಮಗೋಸ್ಕರ, ಹೇಗಿದೆ ಅಂತ ತೋರಿಸ್ಬೇಕು ಅಂತ ಹೇಳಿಬಿಟ್ಟು. ನೋಡಿ ಎಷ್ಟು ನೀಟಾಗಿದೆ ದೇವಸ್ಥಾನ. ಕಾಡಿನ ಮಧ್ಯೆ ಇದೆ, ಯಾವುದೇ ಊರು ಸಹ ಇಲ್ಲ ಇಲ್ಲಿ. ಸುತ್ತಮುತ್ತ ಫುಲ್ ಕಾಡಿದೆ. ಆದರೆ ಇಲ್ಲಿ ತುಂಬಾ ಚೆನ್ನಾಗಿದೆ. ಪ್ಲೇಸ್ ಅಂತೂ ತುಂಬ ಕೋಲ್ಡಾಗಿ ತುಂಬ ಖುಷಿಯಾಗುತ್ತೆ ಅಲ್ಲಿ ಹೋಗಿ ಇರೋದಕ್ಕೆ. ಟೂರಿಸ್ಟ್ ಅಂತೂ ತುಂಬ ಜನ ಬರ್ತಾ ಇರ್ತಾರೆ. ನಾವು ನಮ್ಮ ಮನೆಯವರು ಹೋಗಿದ್ವಿ ದೇವಸ್ಥಾನಕ್ಕೆ. ಆಗಾಗ ಹೋಗ್ತಾ ಇರ್ತೀವಿ, ತುಂಬ ಸರಿ ಹೋಗಿದ್ವಿ. ಅಲ್ಲಿ ಹೋದಾಗ ಅನ್ನಿಸ್ತು ಇದ್ರದ್ದು ಒಂದು ವಿಡಿಯೋ ಮಾಡಿ ಹಾಕೋಣ, ಚೆನ್ನಾಗಾಗುತ್ತೆ, ಯಾರಾದರೂ ನೋಡಿ ಬಂದರೂ ಬರಬಹುದು ಅಂತ ಹೇಳಿಬಿಟ್ಟು. ಸುತ್ತ ಇಷ್ಟು ಕಾಡಿದ್ರೂ ಆ ನೀರು ಎಲ್ಲಿ ಬರುತ್ತೆ ಅಂತ ಯಾರೂ ಇದುವರೆಗೂ ಹೇಳೋದಕ್ಕೆ ಸಾಧ್ಯವಾಗಿಲ್ಲಂತೆ. ಗಣಪತಿಯ ಎದುರುಗಡೆನೆ ನೀರು ಉತ್ಪತ್ತಿ ಆಗ್ತಾ ಇದೆ, ಎನಿ ಟೈಮ್ ಇರುತ್ತೆ. ಮತ್ತು ಇಲ್ಲಿಯ ವಿಶೇಷ ಏನಂದರೆ, ದೇವಸ್ಥಾನಕ್ಕೆ ಬಂದು ಇಲ್ಲಿ ಸ್ನಾನ ಮಾಡಿ ಹೋಗ್ತಾರೆ ಆ ನೀರಲ್ಲಿ. ಕ್ಷೇತ್ರ ನೋಡಿ ಇಲ್ಲೇ ಹಾಕಿದ್ದೀನಿ, ಶ್ರೀ ಕಮಂಡಲ ಗಣಪತಿ ಕ್ಷೇತ್ರ. ನಾನು ಅದಕ್ಕೆ ಫಸ್ಟು ಅಲ್ಲಿದು ದೇವಸ್ಥಾನದಲ್ಲಿ ನೀರು ಹೇಗೆ ಉತ್ಪತ್ತಿ ಆಗ್ತಾಯಿದೆ ಅನ್ನೋದು ವಿಡಿಯೋನ ಫಸ್ಟು ತೋರಿಸ್ದೆ. ಯಾಕೆ ಅಂದರೆ ನಾನು ಹೋಗಿದ್ದು ಸ್ವಲ್ಪ ಲೇಟಾಗಿತ್ತು, ಹಾಗಾಗಿ ಅವರು ಸಹ ಕ್ಲೋಸ್ ಮಾಡಿಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಅಲ್ಲಿದು ಫಸ್ಟ್ ವಿಡಿಯೋನ ನಾನು ಹಾಕಿದೆ.
ನೋಡಿ, ಈ ರೀತಿ 12 ಗಂಟೆ ಮೇಲೆ ಕ್ಲೋಸ್ ಮಾಡ್ತಾರೆ. ಎಷ್ಟು ಚೆನ್ನಾಗಿ ದೇವ್ರನ್ನ ಪೂಜೆ ಮಾಡಿದ್ದಾರೆ. ಆ ನೀರು ಎಲ್ಲಿ ಬರ್ತಾ ಇದೆ ಅನ್ನೋದು ಯಾರಿಗೂ ಇದುವರೆಗೂ ಗೊತ್ತಿಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಖುಷಿಯಾಗುತ್ತೆ. ಹಾಗೆ ಎಲ್ಲ ಕಷ್ಟಗಳನ್ನು ನಾವು ಇಲ್ಲಿ ಹೇಳ್ಕೋಬೋದು, ಅದರಿಂದ ನಮಗೆ ಒಳ್ಳೆಯದಾಗುತ್ತೆ. ಅದು ನೆಲದಿಂದನೇ ಉಕ್ತಾ ಇರೋದು ಆ ನೀರು ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ತುಂಬ ಚೆನ್ನಾಗಿದೆ ಆ ಗಣಪತಿಯ ಪೂಜೆ, ಅದನ್ನೆಲ್ಲ ನೋಡಿ ನನಗೆ ತುಂಬಾ ಖುಷಿಯಾಯಿತು. ಹಾಗೆ ದೇವಸ್ಥಾನದ ಸುತ್ತ ಬರೋಣ ಅಂತ ಸುತ್ತ ಬರ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ಕಾಣ್ತಾ ಇದೆ. ಮತ್ತು ಈ ನೀರು ಎಲ್ಲಾದರೂ ಬರುತ್ತೇನಾ ನೋಡೋಣ ಅಂದ್ಕೊಂಡು ನಾನು ಸಹ ಹಿಂದ್ಗಡೆ ಎಲ್ಲ ಹೋದೆ, ಬಟ್ ಎಲ್ಲೂ ಇಲ್ಲ, ಒಂದು ಚೂರು ನೀರು ಸಹ ಎಲ್ಲೂ ಬರ್ತಿಲ್ಲ. ಅಲ್ಲಿ ಎಲ್ಲೂ ನೀರೇ ಇರಲ್ಲ, ಅದರದ್ದೇ ನೀರು. ಅದಕ್ಕೆ ಬ್ರಾಹ್ಮಿ ನದಿ ಅಂತ ಕರೀತಾರೆ. ಬ್ರಾಹ್ಮಿ ನದಿ ಉಕ್ಕೋದು ಅಲ್ಲೇ, ಹಾಗಾಗಿ ಕಮಂಡಲ ಅಂತ ಇದೆ. ತುಂಬಾ ಚೆನ್ನಾಗಿದೆ. ಮತ್ತು ಇಲ್ಲಿ ಪೂಜೆ ಹೋಮ ಎಲ್ಲ ನಡೆಯುತ್ತೆ, ಊಟದ ವ್ಯವಸ್ಥೆ ಇರುತ್ತೆ ಹೋಮದಲ್ಲಿ. ಮತ್ತು ಸಂಕಷ್ಟಿ ಮಾಡ್ತಾರಲ್ವ ಅವತ್ತು ಎಲ್ಲ ದಿನ ಊಟ ಎಲ್ಲ ಇರಲ್ಲ, ಅವತ್ತು ಮಾತ್ರ ಪ್ರಸಾದನ ಕೊಡ್ತಾರೆ. ನಾನು ತುಂಬ ಸರಿ ಹೋಗಿದ್ದೆ, ನನಗೆ ಈ ಐಡಿಯಾನೇ ಬಂದಿರಲಿಲ್ಲ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ಹೇಳಿಬಿಟ್ಟು. ಬಟ್ ಇವಾಗ ನನಗೇನೋ ಒಂಥರ ಐಡಿಯಾ ಬಂತು. ನಾವು ಆಗಾಗ ಈ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇರ್ತೀವಿ. ಮತ್ತು ಏನಂದರೆ ಈ ಚರ್ಮ ಕಾಯಿಲೆ ಇರುತ್ತಲ್ವಾ, ಅಂಥವರು ಈ ನೀರನ್ನು ಸ್ನಾನ ಮಾಡಿದ್ರೆ ಚರ್ಮ ಕಾಯಿಲೆ ಆದಷ್ಟು ಬೇಗ ಹೋಗುತ್ತಂತೆ. ಅಲ್ಲಿಯವರು ಹೇಳ್ತಾ ಇರ್ತಾರೆ, ಈ ಮೈಯಲ್ಲಿ ಕಜ್ಜಿ ಆಗೋದು, ಅಲರ್ಜಿ ಟೈಫು ಆಗ್ತಾ ಇರುತ್ತೆ, ಎಲ್ಲರಿಗೂ ಗೊತ್ತಿರುತ್ತೆ. ಅಂಥವರು ಈ ನೀರಿಂದ ಸ್ನಾನ ಮಾಡಿದ್ರೆ ಅದು ಬರಲ್ಲ ಅಂತ ಹೇಳ್ತಾರೆ. ನಾವು ಇಲ್ಲೆಲ್ಲ ಹೊರಗಡೆ ಎಲ್ಲ ತಿರುಗಾಡ್ಕೊಂಡು ವಿಡಿಯೋನ ನೀಟಾಗಿ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ಅಲ್ಲೆಲ್ಲ ತಿರುಗಾಡ್ಕೊಂಡು ವಿಡಿಯೋ ಮಾಡಿದ್ವಿ. ಇಲ್ಲಿದು ದೇವ್ರದ್ದು ಪೂಜೆ ಮಾಡಿದಂತಹ ಹೂಗಳನ್ನು ಇಲ್ಲಿ ಒಂದು ತೊಟ್ಟಿ ಮಾಡಿದ್ದಾರೆ, ಅಲ್ಲಿ ಹಾಕ್ತಾರೆ. ಎಲ್ಲೂ ಆಚೆ ಆ ಕಡೆ ಎಲ್ಲೂ ಹಣಿಯೋದಿಲ್ಲ. ಫುಲ್ ಕಾಡಿದೆ ಊರು, ಎಲ್ಲಿ ಒಂದು ಮನೆ ಸಹ ಕಾಣೋದಿಲ್ಲ ನೋಡಿ. ಈ ತೊಟ್ಟಿ ಒಳಗಡೆ ಹೂಗಳನ್ನು ಹಾಕ್ತಾರೆ, ಏನೇ ಒಂದು ಕಸ ಇದ್ರೂ ಅದರೊಳಗಡೆ ಹಾಕ್ತಾರೆ. ಒಂದು ಮನೆ ಸಹ ಕಾಣಲ್ಲ ಅಂತ ಹೇಳಿದ್ನಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಇಲ್ಲೂ ಅದು ಯಾರೋ ಹಿಂದೆ ಇದ್ದಂತಹ ಋಷಿಗಳದ್ದು ಫೋಟೋಸ್ನ ಹಾಕಿದ್ದಾರೆ ಇಲ್ಲಿ. ಎಲ್ಲ ಆಚಾರ್ಯರು ಈ ಥರ ಟೈಪಲ್ಲಿ ಹಾಕಿದ್ರು. ಅದನ್ನು ಸಹ ನಾನು ಹಾಗೆ ವಿಡಿಯೋ ಮಾಡ್ಕೊಂಡು ಬಂದೆ. ಟೋಟಲಾಗಿ ಹೇಳಬೇಕಂದ್ರೆ ನನಗೆ ಅಲ್ಲಿ ಹೋಗಿ ತುಂಬಾ ಖುಷಿ ಆಯಿತು. ಯಾವುದೇ ರೀತಿಯ ಸೌಂಡ್ ಇಲ್ಲ, ಹಕ್ಕಿಗಳ ಚಿಲಿಪಿಲಿ, ಆ ನೀರಿನ ಸೌಂಡು ಅದು ಕೇಳೋದಕ್ಕೆ ನಮಗೆ ತುಂಬ ಖುಷಿ ಆಗ್ತಿತ್ತು.
ಇಲ್ಲೇ ಹಾಕಿರ್ತಾರೆ, ಬ್ರಾಹ್ಮಿ ನದಿಯ ಉಗಮ ಸ್ಥಾನ ಅಂತ ಹಾಕಿರ್ತಾರೆ ಬೋರ್ಡು, ನಿಮಗೆ ಗೊತ್ತಿರ್ಬೋದು. ನಾನು ಹೋದಾಗ ಒಂದು ಸ್ವಲ್ಪ ಬಿಸಿಲಿತ್ತು, ಹಾಗಾಗಿ ಈ ಥರ ಬಂದಿದೆ. ಮಳೆಗಾಲ, ಬೇಸಿಗೆಗಾಲ ಯಾವ ಟೈಮಲ್ಲಿ ಹೋದ್ರೂ ಇಲ್ಲಿ ತುಂಬ ಕೋಲ್ಡಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ ನೀರಿಗೆ ಅಲ್ಲಿಂದನೇ ಒಂದು ಪೈಪ್ ಹಾಕಿದಾರಂತೆ ಒಳಗಡೆಯಿಂದ. ಅದು ಇಲ್ಲಿ ನೋಡಿ ಕೆಳಗಡೆ ಬಂದು ನೀರು ಬೀಳುತ್ತೆ, ಅದರಿಂದ ಎಲ್ಲ ಸ್ನಾನ ಮಾಡೋದು. ತುಂಬ ಪ್ಯೂರ್ ನೀರು. ಬಟ್ಟೆ ಒಂದು ಜೊತೆ ಎಕ್ಸ್ಟ್ರಾ ಹಿಡ್ಕೊಂಡು ಬಂದಿದ್ದರೆ ಇಲ್ಲೇ ಸ್ನಾನ ಮಾಡಬಹುದು. ಆ ನೀರು ತುಂಬಾ ಒಳ್ಳೆಯದು ಅಂತ ನೋಡಿ ಎಷ್ಟು ದಪ್ಪ ನೀರು ಬೀಳ್ತಾ ಇದೆ. ಎನಿ ಟೈಮ್ ಇಷ್ಟೇ ದೊಡ್ಡದಾಗಿ ನೀರು ಬೀಳ್ತಾ ಇರುತ್ತೆ. ಕೆಲವರೆಲ್ಲ ಇಲ್ಲಿ ಬಂದು ಸ್ನಾನ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ. ಅದೇ ನೀರು ಆ ದೇವಸ್ಥಾನದ ಎದುರುಗಡೆ ಏನು ಹುಟ್ಟುತ್ತಾ ಇದೆ ಅದೇ ನೀರು ಇಲ್ಲಿ ಬರುತ್ತೆ. ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ನೋಡಿ. ಇದು ತುಂಬಾ ವಿಶೇಷ. ನಾನು ಎಲ್ಲೂ ಈ ಥರದ್ದು ಒಂದು ದೇವಸ್ಥಾನ, ಗಣಪತಿ ದೇವಸ್ಥಾನ ಈ ಥರ ನೋಡಿರಲಿಲ್ಲ. ತುಂಬ ಚೆನ್ನಾಗಿದೆ. ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕು ಅಲ್ಲಿ ಬರುತ್ತೆ ಇದು. ಕೊಪ್ಪದಿಂದ 3 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಕಮಂಡಲ ದೇವಸ್ಥಾನ. ತುಂಬ ಫೇಮಸ್ಸು. ನೀವು ಕೊಪ್ಪ ಬಂದರೆ, ಶೃಂಗೇರಿ ಬಂದು ಕೊಪ್ಪ ಬಂದರೆ ಅಲ್ಲಿ ಯಾರನ್ನ ಕೇಳಿದ್ರೂ ಹೇಳ್ತಾರೆ, ಕಮಂಡಲ ದೇವಸ್ಥಾನಕ್ಕೆ ಎಲ್ಲಿ ಹೋಗೋದು ಅಂತ ಹೇಳಿದ್ರೆ ಹೇಳ್ತಾರೆ. ಇದು ನಾಗರು, ಅದರದ್ದು ಒಂದು ದೇವಸ್ಥಾನ ಮಾಡಿದ್ದಾರೆ ನೋಡಿ. ಇದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ತುಂಬಾ ಖುಷಿಯಾಯಿತು ನನಗೆ ನೋಡೋದಕ್ಕೆ. ಹಾಗಾಗಿ ನಾನು ನೀಟಾಗಿ ವಿಡಿಯೋ ಮಾಡಿಕೊಂಡೆ. ನೋಡಿ ಇಲ್ಲಿಂದ ಎಷ್ಟು ಚೆನ್ನಾಗಿ ನೀಟಾಗಿ ಕಾಣಿಸ್ತಿದೆ ಅಂತ ಹೇಳಿಬಿಟ್ಟು. ನಿಮಗೆ ನೋಡುವ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಇಲ್ಲಿಗೆ ಒಂದು ಸತಿ ಬನ್ನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ಥರ ದೇವಸ್ಥಾನಗಳು ಎಲ್ಲ ಕಡೆ ಸಿಗೋದಿಲ್ಲ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ನಾವು ನೆಕ್ಸ್ಟ್ ಟೈಮ್ ಬರುವಾಗ ಈ ನೀರಲ್ಲಿ ಸ್ನಾನ ಮಾಡಬೇಕು ಅಂತ ಮಾತಾಡ್ಕೊಂಡ್ವಿ. ಆ ಥರ ಐಡಿಯಾ ಏನು ಇಲ್ದಲೇ ನಾವು ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಬಂದ್ವಿ. ಹಾಗಾಗಿ ಇಲ್ಲಿ ಮತ್ತೆ ನವಗ್ರಹ ಸಹ ಇದೆ, ಅದನ್ನು ಸಹ ಸುತ್ತಕೊಂಡು ಮತ್ತು ಹೋಮ ಆ ಪಕ್ಕದಲ್ಲಿ ಇದೆಯಲ್ಲ ಅದು, ಅಲ್ಲಿ ಹೋಮ ಮಾಡೋದು. ಸಂಕಷ್ಟಿ ಎಲ್ಲ ಬರುತ್ತಲ್ವ, ಅವಾಗೆಲ್ಲ ಹೋಮ ಮಾಡ್ತಾ ಇರ್ತಾರೆ ನೋಡಿ. ಇದು ನವಗ್ರಹ, ನವಗ್ರಹ ಪೂಜೆ ಸಹ ಮಾಡಿಸ್ಬಹುದು. ಹಾಗೆ ನಾನು ಈ ವಾಯ್ಸ್ ಕೊಡುವಾಗ ಏನಾದರೂ ಸೌಂಡ್ ಇದು, ಅದು ಏನಂದರೆ ತುಂಬ ಮಳೆ ಬರುವ ಹಾಗಿತ್ತು, ಗುಡುಗು ಮಿಂಚು ಇತ್ತು, ಹಾಗಾಗಿ ಆ ಸೌಂಡ್ ಇದರಲ್ಲಿ ಸ್ವಲ್ಪ ಸ್ವಲ್ಪ ಬಂದಿದೆ.
ಇಲ್ಲಿ ಹೋಮ ಮಾಡ್ತಾರೆ. ತುಂಬ ಚೆನ್ನಾಗಿದೆ. ವೆಹಿಕಲ್ಲು ದೇವಸ್ಥಾನದ ಹತ್ರನೇ ಹೋಗುತ್ತೆ. ತುಂಬ ನೀಟಾಗಿ ಇಟ್ಟಿದ್ದಾರೆ, ತುಂಬ ಅಚ್ಚುಕಟ್ಟಾಗಿ ಇಟ್ಟಿದ್ದಾರೆ. ಎಲ್ಲೂ ಒಂದು ಚೂರು ಗಲೀಜಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಲ್ಲಿಯವರು. ಎಲ್ಲ ದೇವಸ್ಥಾನದ ಹತ್ರ ಹೋದರೆ ನಿಮಗೆ ಗೊತ್ತಿರ್ಬೋದು, ಕಸದ ರಾಶಿ ಎಲ್ಲ ಬಿದ್ದಿರುತ್ತೆ. ಬಟ್ ಇಲ್ಲಿ ಏನೂ ಇಲ್ಲ, ಅಷ್ಟು ನೀಟಾಗಿ ಅಷ್ಟು ಶುದ್ಧವಾಗಿದೆ. ಎಷ್ಟೇ ಮನಸ್ಸಿಗೆ ನೋವಾಗಿದ್ರೂ, ಏನೇ ಒಂದು ಕಷ್ಟ ಇದ್ರೂ ಅಲ್ಲಿ ಹೋಗಿ ಕುತ್ಕೊಂಡು ಸ್ವಲ್ಪ ಹೊತ್ತು ಆರಾಮಾಗಿ ಬಂದರೆ ಎಲ್ಲ ಪರಿಹಾರ ಆದ ಹಾಗೆ. ಇಲ್ಲಿ ತುಂಬ ಹಳೆ ಕಾಲದ್ದು ನೋಡಿ ಮರಗಳೆಲ್ಲ ಇದೆ, ಎಷ್ಟು ದೊಡ್ಡ ದೊಡ್ಡ ಮರಗಳಿದೆ, ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ಒಂದು ಚಿಕ್ಕದೊಂದು ಮರ ಇದೆ, ಅದರಲ್ಲಿ ಯಾರೋ ಹಿಂದೆ ಎಲ್ಲ ಏನೇನೋ ಬರೆದಿದ್ರು ಅನಿಸುತ್ತೆ. ಬಟ್ ಅದು ಬೆಳೀತಾ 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 ಆ ಮರದಲ್ಲಿ ಅದೇ ಥರ ಹಚ್ಚಿದೆ ನೋಡಿ. ನಾನು ಈ ಮರ ತೋರಿಸ್ತಾ ಇದ್ದೀನಲ್ಲ, ಇದರಲ್ಲಿ ಅವ್ರು ಏನು ಹೆಸರು ಕೆತ್ತಿದ್ದಾರೆ ಅದು ಆ ಥರ ಮೇಲ್ ತನಕ ಇದೆ. ಅದು ಚಿಕ್ಕ ಮರ ಇದ್ದಾಗಿಂದ ಅವ್ರು ಮಾಡಿದ್ದಾರೆ ಅನಿಸುತ್ತೆ, ಅದಕ್ಕೆ ಅದು ಮೇಲೆ ಹೋಗುವವರೆಗೂ ಅದೇ ಥರ ಇದೆ. ಟೋಟಲಾಗಿ ಈ ದೇವಸ್ಥಾನ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್.